ಹಾಯ್ ಫ್ರೆಂಡ್ಸ್, ನಮ್ಮ ಕಣ್ಣು ಒಂದು ಅದ್ಭುತವಾದ ನಿರ್ಮಾಣ. ನಾವು ಬಳಸುವ ಮೊಬೈಲ್ಗಳಿಗೆ ಸುಮಾರಾಗಿ ಅರವತ್ನಾಲ್ಕು ನೂರ ಎಂಟು ಮೆಗಾಪಿಕ್ಸೆಲ್ನ ಕ್ಯಾಮೆರಾ ಇರುತ್ತೆ. ಆದರೆ ನಮ್ಮ ಕಣ್ಣು ಐನೂರ ಎಪ್ಪತ್ತಾರು ಮೆಗಾಪಿಕ್ಸೆಲ್ ಕ್ಯಾಮೆರಾಗಳಿಗೆ ಸಮ. ಅಷ್ಟೇ ಯಾಕೆ, ನಮ್ಮ ಸಣ್ಣ ಕಣ್ಣಿನಲ್ಲಿಯೇ ಸುಮಾರಾಗಿ ಇಪ್ಪತ್ತು ಲಕ್ಷ ಭಾಗಗಳು ಕೆಲಸ ಮಾಡ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಶರೀರದಲ್ಲಿ ನಮ್ಮ ಮೆದುಳಿನ ನಂತರ ಸೆಕೆಂಡ್ ಮೋಸ್ಟ್ ಕಾಂಪ್ಲೆಕ್ಸ್ ಆರ್ಗನ್ ನಮ್ಮ ಕಣ್ಣೇ ಆಗಿದೆ. ನಮ್ಮ ಬಾಡಿಯಲ್ಲಿ ಸೆನ್ಸರಿ ರಿಸೆಪ್ಟರ್ಸ್ಗಳಿರುತ್ತೆ. ಇದು ಬೆಳಕು, ಶಬ್ದ, ವಾಸನೆ, ನಾಲಿಗೆ ರುಚಿ, ದೇಹವನ್ನು ಟಚ್ ಮಾಡಿದಾಗ ಗ್ರಹಿಸಿ ನಮ್ಮ ಬ್ರೈನ್ಗೆ ಸಿಗ್ನಲ್ ರೂಪದಲ್ಲಿ ಕಳಿಸಿಕೊಡುತ್ತೆ. ಹಾಗೆ ನಮ್ಮ ಬಾಡಿನಲ್ಲಿರುವ ಎಲ್ಲಾ ಸೆನ್ಸರಿ ರಿಸೆಪ್ಟರ್ಸ್ನಲ್ಲಿ ಎಪ್ಪತ್ತು ಶೇಕಡ ನಮ್ಮ ಕಣ್ಣಿನಲ್ಲಿಯೇ ಇದೆ. ಇದರ ಆಧಾರವಾಗಿ ನಮ್ಮ ಕಣ್ಣು ಎಷ್ಟು ಕಾಂಪ್ಲೆಕ್ಸ್ ಮೆಕಾನಿಸಂನಿಂದ ಕೂಡಿದೆ ಅಂತ ಅರ್ಥ ಮಾಡಿಕೊಳ್ಳಬಹುದು. ಹಾಗೆ ಇಷ್ಟು ಸುಂದರವಾದ ಪ್ರಪಂಚವನ್ನ ನಾವು ನೋಡೋದಕ್ಕೆ ಸಾಧ್ಯವಾಗ್ತಾ ಇದೆ ಅಂದ್ರೆ ಅದಕ್ಕೆ ಈ ಕಣ್ಣೇ ಕಾರಣ. ಮತ್ತೆ ಆ ತರದ ನಮ್ಮ ಕಣ್ಣು ಹೇಗೆ ಕೆಲಸ ಮಾಡುತ್ತೆ, ನಾವು ಈ ಪ್ರಪಂಚವನ್ನು ಹೇಗೆ ನೋಡ್ತಾ ಇದ್ದೀವಿ? ಸ್ವಲ್ಪ ಜನರಿಗೆ ಐಸೈಟ್ ಇದೆ ಅಲ್ವಾ? ಅಸಲಿಗೆ ಸೈಟ್ ಅಂದ್ರೆ ಏನು, ಈ ಸೈಟ್ ಯಾಕೆ ಬರುತ್ತೆ? ಹೀಗೆ ಕಣ್ಣಿಗೆ ಸಂಬಂಧಿಸಿದ ಪೂರ್ತಿ ಸಮಾಚಾರವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೆ ಎಷ್ಟೋ ಜನರು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಾ. ಆದ ಕಾರಣ ನೀವೇನಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದೇ ತರ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ ಇರುವಂತಹ ವಿಡಿಯೋಗಳನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ವಿಡಿಯೋನ ಮುಂದುವರಿಸೋಣ. ಸೂರ್ಯನ ಬೆಳಕು ಅಥವಾ ಒಂದು ಬಲ್ಬ್ನಿಂದ ಬಂದ ಬೆಳಕು ಅನ್ನೋದು ಒಂದು ವಸ್ತು ಮೇಲೆ ಬಿದ್ದು ಆ ಲೈಟು ರೆಫ್ಲೆಕ್ಟ್ ಆಗಿ ನಮ್ಮ ಕಣ್ಣಿನ ಮೇಲೆ ಬೀಳುವುದರಿಂದ ನಮಗೆ ಆ ವಸ್ತು ಕಾಣಿಸುತ್ತೆ. ಹಾಗೆಯೇ ಕಣ್ಣಿನ ಮೇಲೆ ಬಿದ್ದ ಬೆಳಕು ಕಣ್ಣಿನ ಒಳಗಿನವರೆಗೂ ಹೇಗೆ ಹೋಗುತ್ತೆ, ಅಲ್ಲಿ ಏನು ನಡೆಯುತ್ತೆ ಅನ್ನುವುದನ್ನು ತಿಳಿದುಕೊಳ್ಳುವುದಕ್ಕೆ ಮುಂಚೆ ಅಸಲಿಗೆ ಕಣ್ಣಿನಲ್ಲಿ ಯಾವ ಯಾವ ಭಾಗಗಳು ಇರುತ್ತೆ ಅನ್ನೋದನ್ನ ಈಗ ತಿಳಿದುಕೊಳ್ಳೋಣ. ನಮ್ಮ ಕಣ್ಣಿನ ಮೇಲೆ ಸರಿಯಾಗಿ ಕಪ್ಪು ಭಾಗದ ಮೇಲೆ ಒಂದು ರೌಂಡ್ ಡೋಮ್ ಶೇಪ್ನಲ್ಲಿ ಕಾರ್ನಿಯಾ ಇರುತ್ತೆ. ಇದು ತುಂಬಾ ಕ್ಲಿಯರ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಮ್ಮ ಶರೀರದಲ್ಲಿ ಡೈರೆಕ್ಟ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಇಲ್ಲದೆ ಇರುವ ಲಿವಿಂಗ್ ಪಾರ್ಟ್ ಈ ಕಾರ್ನಿಯಾ ಒಂದೇ. ಯಾಕಂದ್ರೆ ಈ ಕಾರ್ನಿಯಾನಲ್ಲಿ ಕೂಡ ರಕ್ತನಾಳಗಳು ಇದ್ದರೆ ಅದು ನಮ್ಮ ಕಣ್ಣಿಗೆ ಅಡ್ಡವಾಗಿರುತ್ತೆ ಅಲ್ವಾ? ಅದಕ್ಕೆ ಈ ಪಾರ್ಟ್ಗೆ ಬ್ಲಡ್ ಸಪ್ಲೈ ಇರೋದಿಲ್ಲ. ಮತ್ತೆ ಈ ಪಾರ್ಟ್ಗೆ ಬೇಕಾದಂತಹ ಆಕ್ಸಿಜನ್ ಹೇಗೆ ಸರಬರಾಜು ಆಗುತ್ತೆ ಅಂತ ನಿಮಗೆ ಗೊತ್ತಾ? ಈ ಕಾರ್ನಿಯಾ ಗಾಳಿಯಿಂದಲೇ ಡೈರೆಕ್ಟ್ ಆಕ್ಸಿಜನ್ ಸಪ್ಲೈನ ತಗೊಳ್ಳುತ್ತೆ. ಈ ಕಾರ್ನಿಯಾ ರೌಂಡ್ ಶೇಪ್ ನಲ್ಲಿ ಇರೋದರ ಕಾರಣ ನಮ್ಮ ಕಣ್ಣಿನ ಮೇಲೆ ಬಿದ್ದಂತ ಲೈಟ್ ಅನ್ನೋದು ಬೆಂಡಾಗಿ ಕಣ್ಣಿನ ಒಳಗೆ ಫೋಕಸ್ ಆಗೋ ತರ ಮಾಡುತ್ತೆ. ಅದಕ್ಕೆ ಈ ಕಾರ್ನಿಯಾನ ವಿಂಡೋ ಆಫ್ the I ಅಂತ ಕರೀತಾರೆ. ಈ ಕಾರ್ನಿಯಾದ ಪಕ್ಕದಲ್ಲಿ ವೈಟ್ ಕಲರ್ನಲ್ಲಿ ಇರುವ ಭಾಗವನ್ನ ಸ್ಲಾರ ಅಂತ ಕರೆಯಲಾಗುತ್ತೆ. ಈ ಸ್ಲಾರ ಮೇಲೆ ನಮಗೆ ಸಣ್ಣ ಸಣ್ಣ ರಕ್ತನಾಳಗಳು ಕಾಣಿಸ್ತಾ ಇರುತ್ತೆ. ನಮ್ಮ ಕಣ್ಣಿನ ಒಳಭಾಗದಲ್ಲಿ ಈ ಸ್ಲಾರ ಎಕ್ಸ್ಟ್ರಾ ಆಕ್ಯುಲರ್ ಅಣು ಆರು ಮಸಲ್ಸ್ಗಳಿಗೆ ಕನೆಕ್ಟ್ ಆಗಿರುತ್ತೆ. ಈ ಖಂಡದಿಂದ ಕಣ್ಣನ್ನ ಹತ್ತ ಇತ್ತ ಅಲುಗಾಡಿಸೋದಕ್ಕೆ ಉಪಯೋಗವಾಗುತ್ತೆ. ನಮ್ಮ ಶರೀರದಾದ್ಯಂತ ಅತ್ಯಂತ ವೇಗವಾಗಿ ಅಲುಗಾಡುವ ಮಸಲ್ ನಮ್ಮ ಕಣ್ಣೇ ಆಗಿದೆ. ಈ ಕಾರ್ನಿಯಾದ ಹಿಂದಿನ ಭಾಗದಲ್ಲಿ ರೌಂಡ್ ಆಗಿ ಕಪ್ಪು ರಂಧ್ರದ ಭಾಗ ಇದೆ ಅಲ್ವಾ, ಅದನ್ನ ಐರಿಸ್ ಅಂತ ಕರೆಯಲಾಗುತ್ತೆ. ಒಬ್ಬೊಬ್ಬರ ಕಣ್ಣು ಒಂದೊಂದು ಬಣ್ಣದಲ್ಲಿ ಇರುತ್ತೆ. ಅದರಲ್ಲಿ ಹೆಚ್ಚಾಗಿ ಕಪ್ಪು ಬಣ್ಣದಲ್ಲಿ ಇದ್ದರೆ ಕೆಲವು ಜನರಲ್ಲಿ ಬ್ರೌನ್ ಅಥವಾ ಬ್ಲೂ ಕಲರ್ನಲ್ಲಿ ಇರುತ್ತೆ. ಈ ಐರಿಸ್ನಲ್ಲಿ ಇರುವ ಮೆಲನಿನ್ ಕಂಟೆಂಟ್ನ ಆಧಾರವಾಗಿ ಕಣ್ಣಿನ ಕಲರ್ ಇರುತ್ತೆ. ಈ ಐರಿಸ್ಗೆ ಅಂದ್ರೆ ಕಪ್ಪು ಗುಡ್ಡೆಯ ಮಧ್ಯದಲ್ಲಿ ಮತ್ತೊಂದು ಸಣ್ಣ ಕಪ್ಪು ಭಾಗ ಇರುತ್ತೆ. ಇದನ್ನೇ ಪ್ಯೂಪಿಲ್ ಅಂತ ಕರೀತಾರೆ. ತುಂಬಾ ಜನರು ಇದನ್ನ ಕಣ್ಣಿನ ಮೇಲೆ ಇರುವಂತ ಒಂದು ಮಚ್ಚೆ ಅಂತ ಅಂದುಕೊಳ್ಳುತ್ತಾರೆ. ಆದರೆ ಅದು ಒಂದು ಹೋಲ್ ಆಗಿದೆ, ಅಂದರೆ ಅದು ಒಂದು ರಂಧ್ರ.
ಈ ಪ್ಯೂಪಿಲ್ ಹೋಲ್ನಿಂದಲೇ ಲೈಟ್ ಕಣ್ಣಿನ ಒಳಗೆ ಹೋಗುತ್ತೆ. ಒಂದು ವೇಳೆ ಹೊರಗೆ ಲೈಟ್ ಹೆಚ್ಚಾಗಿದ್ದರೆ ಈ ಪ್ಯೂಪಿಲ್ ಸೈಜ್ ಸಣ್ಣದಾಗಿ ಬದಲಾಗುತ್ತೆ. ಸೊ ಕಡಿಮೆ ಲೈಟ್ ಕಣ್ಣಿನ ಒಳಗೆ ಹೋಗುತ್ತೆ. ಒಂದು ವೇಳೆ ಹೊರಗಿನ ಲೈಟ್ ಕಡಿಮೆ ಇದ್ದರೆ ಈ ಪ್ಯೂಪಿಲ್ ಸೈಜ್ ದೊಡ್ಡದಾಗಿ ಬದಲಾಗುತ್ತೆ. ಸೊ ಹೆಚ್ಚಾಗಿ ಲೈಟ್ ಒಳಗೆ ಹೋಗುತ್ತೆ. ಈ ವಿಧವಾಗಿ ಹೊರಗೆ ಇರುವ ಲೈಟ್ನ ಆಧಾರವಾಗಿ ಎಷ್ಟು ಲೈಟ್ ಒಳಗೆ ಹೋಗಬೇಕು ಅನ್ನೋದು ಇದರ ಅನುಕೂಲವಾಗಿ ದೊಡ್ಡದಿಂದ ಸಣ್ಣ ಗಾತ್ರ, ಸಣ್ಣದಿಂದ ದೊಡ್ಡ ಗಾತ್ರವಾಗಿ ಬದಲಾಗುತ್ತಾ ಪ್ಯೂಪಿಲ್ ಅಂದ್ರೆ ಆ ಹೋಲ್ ಸೈಜ್ನ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಈಗ ಈ ಐರಿಸ್ನ ಹಿಂದಿನ ಭಾಗದಲ್ಲಿ ಲೆನ್ಸ್ ಇರುತ್ತೆ. ಇದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಮ್ಮ ಹತ್ತಿರದ ಅಥವಾ ದೂರದಲ್ಲಿರುವ ವಸ್ತುಗಳ ಮೇಲೆ ಫೋಕಸ್ ಮಾಡುವುದಕ್ಕೆ ಅನುಕೂಲವಾಗಿ ಈ ಲೆನ್ಸ್ ತನ್ನ ಶೇಪ್ನ ಚೇಂಜ್ ಮಾಡಿಕೊಳ್ತಾ ಇರುತ್ತೆ. ದೂರವಾಗಿರುವ ದೃಶ್ಯವನ್ನು ನೋಡಬೇಕಾಗಿ ಬಂದ್ರೆ ಈ ಲೆನ್ಸ್ ಅನ್ನೋದು ಫ್ಲಾಟ್ ಆಗಿ ಬದಲಾಗುತ್ತೆ. ಹತ್ತಿರದ ದೃಶ್ಯವನ್ನು ನೋಡಬೇಕಾಗಿ ಬಂದಾಗ ಇದು ಬೆಂಡ್ ಆಗುತ್ತೆ. ಆದ ಕಾರಣ ಈ ಲೆನ್ಸ್ಗೆ ಸಣ್ಣ ಸಣ್ಣ ಖಂಡಗಳು ಅಟ್ಯಾಚ್ ಆಗಿರುತ್ತವೆ. ಇದು ಲೆನ್ಸ್ನ ಒಂದು ಶೇಪ್ ಮತ್ತೆ ಥಿಕ್ನೆಸ್ನ ಚೇಂಜ್ ಮಾಡ್ತಾ ಇರುತ್ತೆ. ಹೀಗೆ ಈ ಲೈಟ್ ಈ ಲೆನ್ಸ್ನ ಮೂಲಕ ಪ್ರಯಾಣಿಸಿ ಕಣ್ಣಿನ ಹಿಂದಿನ ಭಾಗದಲ್ಲಿರುವ ರೆಟಿನಾ ಮೇಲೆ ಬೀಳುತ್ತೆ. ಕ್ಯಾಮೆರಾದಲ್ಲಿ ಫಿಲಂ ಹೇಗೋ ನಮ್ಮ ಕಣ್ಣಿನಲ್ಲಿ ರೆಟಿನಾ ಹಾಗೆ ಈ ಕಾರ್ನಿಯಾ, ಪ್ಯೂಪಿಲ್, ಲೆನ್ಸ್ ಈ ಮೂರು ಕರೆಕ್ಟಾಗಿ ಕೆಲಸ ಮಾಡುವುದರಿಂದ ಲೈಟ್ ಕರೆಕ್ಟಾಗಿ ಕಣ್ಣಿನ ಹಿಂದೆ ಭಾಗದಲ್ಲಿ ಇರುವ ರೆಟಿನ ಮೇಲೆ ಫೋಕಸ್ ಆಗುತ್ತೆ. ಇದಾಗಿಯೂ ಲೆನ್ಸ್ಗೆ ಮತ್ತೆ ರೆಟಿನ ಮಧ್ಯಭಾಗ ಪೂರ್ತಿ ವಿಟ್ರಿಯಸ್ ಹ್ಯೂಮರ್ ಅನ್ನು ಜಲ್ಲಿ ತರ ಇರುವ ಫ್ಲೂಯಿಡ್ ನಿಂದ ತುಂಬಿರುತ್ತೆ. ಇದರ ಒಳಗೆ ಫ್ಲೂಯಿಡ್ ನಿಂದ ತುಂಬಿರುವುದರಿಂದ ಕಣ್ಣಿಗೆ ರೌಂಡ್ ಶೇಪ್ ಬರುತ್ತೆ. ಇದು ಕ್ಲಿಯರ್ ಆಗಿ ಯಾವುದೇ ಕಲರ್ ಇಲ್ಲದೆ ಇರುತ್ತೆ. ಇದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ನೀರಿನಾಂಶ ಇದ್ದರೆ ಮಿಕ್ಕ ಒಂದು ಪರ್ಸೆಂಟ್ ಕೊಲಜನ್, ಪ್ರೋಟೀನ್ಸ್, ಸಾಲ್ಟ್ ಮತ್ತೆ ಸುಗರ್ ಬೆರೆತು ಇರುತ್ತೆ. ಲೆನ್ಸ್ನ ದಾಟಿದ ನಂತರ ಲೈಟ್ ಈ ಫ್ಲೂಯಿಡ್ ನಿಂದನ ಮೂಲಕ ಪ್ರಯಾಣಿಸಿ ಕಣ್ಣಿನ ಹಿಂದಿನ ಭಾಗದಲ್ಲಿರುವ ರೆಟಿನ ಮೇಲೆ ಬೀಳುತ್ತೆ. ನಮ್ಮ ಕಣ್ಣಿನಲ್ಲಿ ಮೈನ್ ವರ್ಕ್ ಎಲ್ಲವೂ ಈ ರೆಟಿನದಲ್ಲಿಯೇ ನಡೆಯುತ್ತೆ. ಅದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಕಣ್ಣಿನಲ್ಲಿ ಅತಿ ಮುಖ್ಯವಾದ ಭಾಗದಲ್ಲಿ ಈ ರೆಟಿನ ಕೂಡ ಒಂದು. ಈ ರೆಟಿನ ಮೇಲೆ ಸುಮಾರಾಗಿ ಹದಿಮೂರು ಕೋಟಿ ಲೈಟ್ ಸೆನ್ಸಿಟಿವ್ ರಿಸೆಪ್ಟರ್ ಸೆಲ್ಸ್ ಇರುತ್ತೆ. ಈ ಸೆಲ್ಸ್ ರೆಟಿನ ಮೇಲೆ ಬಿದ್ದ ಲೈಟ್ ನ ಎಲೆಕ್ಟ್ರಿಕಲ್ ಸಿಗ್ನಲ್ ಆಗಿ ಮಾಡಿ ಬ್ರೈನ್ಗೆ ಕಳಿಸುತ್ತೆ. ಈ ಸೆಲ್ಸ್ ನಲ್ಲಿ ರಾಡ್ಸ್ ಮತ್ತೆ ಕೋನ್ಸ್ ಅನ್ನೋ ಎರಡು ತರದ ಸೆಲ್ಸ್ ಇರುತ್ತೆ. ರಾಡ್ ಸೆಲ್ಸ್ ಅನ್ನೋದು ಬೆಳಕಿಗೆ ಮತ್ತೆ ಕತ್ತಲಿಗೆ ವ್ಯತ್ಯಾಸವನ್ನು ಗುರುತು ಹಿಡಿಯೋ ಹಾಗೆ ಮಾಡುತ್ತೆ. ಹಾಗೆಯೇ ಕತ್ತಲೆ ಅಥವಾ ಕಡಿಮೆ ಬೆಳಕಿನಲ್ಲಿಯೂ ನೋಡೋ ತರ ಮಾಡುತ್ತದೆ. ನೆಕ್ಸ್ಟ್ ಕೋನ್ ಸೆಲ್ಸ್, ಇದು ಕಲರ್ಸ್ ಗಳಿಗೆ ಸೆನ್ಸಿಟಿವ್ ಆಗಿರುತ್ತೆ. ಇದು ಕಲರ್ಸ್ ನ ಐಡೆಂಟಿಫೈ ಮಾಡುವುದರಲ್ಲಿ ಉಪಯೋಗವಾಗುತ್ತೆ. ಈ ಕೋನ್ಸ್ ನಲ್ಲಿ ರೆಡ್, ಗ್ರೀನ್ ಮತ್ತೆ ಬ್ಲೂ ಅನ್ನೋ ಮೂರು ತರದ ಬಣ್ಣ ಮಾತ್ರ ಇರುತ್ತವೆ. ಆದರೆ ಈ ಮೂರು ತರದ ಕೋನ್ಸ್ ನಿಂದ ನಾವು ಸುಮಾರಾಗಿ ಹತ್ತು ಲಕ್ಷ ಕಲರ್ಗಳನ್ನು ಗುರುತಿಸಬಹುದು. ನಮಗೆ ಗೊತ್ತಿರುವ ಹಾಗೆ ಈ ಮೂರು ಬಣ್ಣಗಳು ಒಟ್ಟಾಗಿ ಅನೇಕ ಬಣ್ಣಗಳಾಗಿ ಬದಲಾಗುತ್ತೆ. ಹಾಗೆ ಕೆಲವು ಜನರಿಗೆ ಕಲರ್ ಬ್ಲೈಂಡ್ನೆಸ್ ಇರುತ್ತಲ್ವಾ, ಅದಕ್ಕೆ ಕಾರಣ ಈ ಕೋನ್ಸ್ ನಲ್ಲಿ ಯಾವುದೋ ಒಂದು ಕೋನ್ ಮಿಸ್ ಆಗುವುದರಿಂದ ಅಥವಾ ಕೋನ್ ಸೆಲ್ಸ್ಗಳು ಸರಿಯಾಗಿ ಕೆಲಸ ಮಾಡದೇ ಇರುವುದರಿಂದ ಕಲರ್ ಬ್ಲೈಂಡ್ನೆಸ್ ಬರುತ್ತೆ. ಆದ ಕಾರಣ ಈ ವ್ಯಕ್ತಿಗಳು ಕೆಲವು ರೀತಿಯ ಬಣ್ಣಗಳನ್ನು ನೋಡೋದಕ್ಕೆ ಆಗುವುದಿಲ್ಲ. ಹೀಗೆ ರೆಟಿನ ಮೇಲೆ ಬಿದ್ದಂತ ಲೈಟ್ನ photo receptor cells electrical impulse ಆಗಿ ಬದಲಾಯಿಸಿದಾಗ ಆ ಸಿಗ್ನಲ್ಗಳು ಅಲ್ಲಿಂದ ಆಪ್ಟಿಕ್ ನರ್ವ್ ಅನ್ನು ಒಂದು ಕೇಬಲ್ ತರದ ನಿರ್ಮಾಣದಿಂದ ಬ್ರೈನ್ಗೆ ಸೇರಿಕೊಳ್ಳುತ್ತೆ. ಈ ಆಪ್ಟಿಕ್ ನರ್ವ್ನಲ್ಲಿ ಸರಾಸರಿ ಹನ್ನೆರಡು ಲಕ್ಷ ಫೈಬರ್ಸ್ ಇರುತ್ತೆ. ಇದರ ಮೂಲಕನೇ ಈ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ವೇಗವಾಗಿ ಪ್ರಯಾಣಿಸಿ ನಮ್ಮ ಬ್ರೈನ್ನಲ್ಲಿ ಇರುವ ಆಕ್ಸಿಪೆಟಲ್ ಲೋಬ್ ಅನ್ನೋ ಭಾಗವನ್ನು ಸೇರಿಕೊಳ್ಳುತ್ತೆ. ಅಲ್ಲೇ ಈ ಬ್ರೈನ್ನಲ್ಲಿ ಈ ಎಲೆಕ್ಟ್ರಿಕಲ್ ಇಂಪಲ್ಸ್ ಡಿಕೋಡ್ ಆಗಿ ಇಮೇಜ್ ಆಗಿ ಬದಲಾಗುತ್ತೆ. ಇದೆಲ್ಲ ನಡೆಯೋದಕ್ಕೆ ತುಂಬಾ ಲೆಂತಿ ಪ್ರೋಸೆಸ್ ಅಂತ ಅನಿಸಬಹುದು, ಆದರೆ ಈ ಪ್ರೋಸೆಸ್ ನಡೆಯೋದಕ್ಕೆ ಜಸ್ಟ್ ಹದಿಮೂರು ಮಿಲಿ ಸೆಕೆಂಡ್ ಸಮಯ ಹಿಡಿಯುತ್ತೆ. ಮಿಲಿ ಸೆಕೆಂಡ್ ಅಂದ್ರೆ ಒಂದು ಸೆಕೆಂಡ್ನಲ್ಲಿ ಒಂದು ಸೆಕೆಂಡ್ನ ಸಾವಿರ ಭಾಗ. ಅಂದರೆ ಎಷ್ಟು ಸ್ಪೀಡ್ ಆಗಿ ಈ ಪ್ರೋಸೆಸ್ ನಡೆಯುತ್ತೋ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳಬಹುದು. ಇದಾಗಿಯೂ ನಾವು ಎಲ್ಲವನ್ನು ನೋಡ್ತಾ ಇದ್ದೀವಿ ಅಂದ್ರೆ ನಮ್ಮ ಕಣ್ಣಿನ ಪಾತ್ರ ಎಷ್ಟು ಇದೆಯೋ ನಮ್ಮ ಮೆದುಳಿನ ಪಾತ್ರ ಕೂಡ ಅಷ್ಟೇ ಇರುತ್ತೆ. ಯಾಕಂದ್ರೆ ಹೊರಗಿನಿಂದ ಬಂದ ಲೈಟ್ ಅನ್ನೋದು ರೆಟಿನ ಮೇಲೆ ಬೀಳುತ್ತೆ ಅಂತ ಮಾತಾಡ್ಕೊಂಡ್ವಿ ಅಲ್ವಾ? ಹಾಗೆ ನಾವು ನೋಡಿದ ವಸ್ತು ಈ ರೆಟಿನ ಮೇಲೆ ರಿವರ್ಸ್ ನಲ್ಲಿ ಬೀಳುತ್ತೆ. ಉದಾಹರಣೆಗೆ ಈಗ ನೀವು ನೋಡುತ್ತಿರುವ ಈ ವಿಡಿಯೋ ನಿಮ್ಮ ಕಣ್ಣಿನಲ್ಲಿನ ರೆಟಿನ ಮೇಲೆ ರಿವರ್ಸ್ ಆಗಿ ಬೀಳುತ್ತೆ. ಆದರೆ ನಮ್ಮ ಅದೃಷ್ಟದಿಂದ ನಮ್ಮ ಬ್ರೈನ್ ಅದನ್ನ ರಿವರ್ಸ್ ಮಾಡಿ ಅದನ್ನು ಕರೆಕ್ಟ್ ಆಗಿ ತೋರಿಸುತ್ತೆ. ಇಲ್ಲದಿದ್ದರೆ ನಮಗೆ ಪ್ರಪಂಚವೆಲ್ಲವೂ ರಿವರ್ಸ್ ಆಗಿ ಕಾಣಿಸೋದು. ಹಾಗೆ ನಮ್ಮ ಕಣ್ಣಿಗೆ ಶೇಪ್ಸ್, ಮೂವ್ಮೆಂಟ್ಸ್, ಡೆಪ್ತ್ ಹೀಗೆ ಎಷ್ಟೋ ಡೀಟೇಲ್ಸ್ ನ ಕೂಡ ಬ್ರೈನ್ ಆಡ್ ಮಾಡುತ್ತೆ. ನಾವು ಯಾವುದನ್ನಾದರೂ ನೋಡ್ತಿರಬೇಕಾದರೆ ಒಂದೊಂದು ಕಣ್ಣಿನ ವ್ಯೂ ಒಂದೊಂದು ತರ ಇರುತ್ತೆ. ಎರಡು ವ್ಯೂಗಳಲ್ಲಿ ಸ್ವಲ್ಪ ಡಿಫರೆನ್ಸ್ ಇರುತ್ತೆ. ಆ ಎರಡು ವ್ಯೂಗಳನ್ನ ಒಂದು ಮಾಡಿ ನಮ್ಮ ಮೆದುಳು ಒಂದು ಇಮೇಜ್ ಆಗಿ ಬದಲಾಯಿಸುತ್ತೆ. ಹಾಗೆ ನಮ್ಮ ಬ್ರೈನ್ ಮಿಸ್ಸಿಂಗ್ ಇನ್ಫಾರ್ಮೇಶನ್ ಇದ್ದರೆ ಆ ಭಾಗವನ್ನು ಫಿಲ್ ಮಾಡಬಲ್ಲದು. ಅದು ಹೇಗೆ ಅಂದ್ರೆ ನಮ್ಮ ಬ್ರೈನ್ಗೆ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ ನ ತೆಗೆದುಕೊಂಡು ಹೋಗುವ ಆಪ್ಟಿಕ್ ನರ್ವ್ ರೆಟಿನಗೆ ಯಾವ ಭಾಗದಲ್ಲಿ ಕನೆಕ್ಟ್ ಆಗಿರುತ್ತೋ ಆ ಭಾಗದಲ್ಲಿ ರಾಡ್ ಸೆಲ್ಸ್ ಆಗಲಿ ಕೋನ್ ಸೆಲ್ಸ್ ಆಗಲಿ ಇರೋದಿಲ್ಲ. ಅಂದ್ರೆ ಅಲ್ಲಿ ಅಸಲಿಗೆ ಫೋಟೋ ರಿಸೆಪ್ಟರ್ ಸೆಲ್ಸ್ ಇರೋದಿಲ್ಲ. ಒಂದು ವೇಳೆ ಆ ಭಾಗದಲ್ಲಿ ಲೈಟ್ ಬಿದ್ದರೂ ಆ ಭಾಗವನ್ನು ನೋಡುವುದಕ್ಕೆ ಆಗುವುದಿಲ್ಲ. ಇಲ್ಲಿ ವಿಷನ್ ಅನ್ನೋದು ಕೆಲಸ ಮಾಡುವುದಿಲ್ಲ. ಅದಕ್ಕೆ ಆ ಭಾಗವನ್ನು ಬ್ಲೈಂಡ್ ಸ್ಪಾಟ್ ಅಂತ ಕರೆಯುತ್ತಾರೆ. ಇಂಟ್ರೆಸ್ಟ್ ಇರುವವರು ಒಂದು ಸಾರಿ ಟೆಸ್ಟ್ ಮಾಡಬಹುದು. ಇಲ್ಲಿ ನಿಮಗೆ ಒಂದು ಇಮೇಜ್ ಕಾಣಿಸ್ತಾ ಇದೆ ಅಲ್ವಾ? ಇದರಲ್ಲಿ ಎಡಭಾಗದಲ್ಲಿ ಒಂದು ಸಣ್ಣ ಚುಕ್ಕೆ ಇದೆ, ಬಲಭಾಗದಲ್ಲಿ ಪ್ಲಸ್ ಸಿಂಬಲ್ ಇದೆ. ಈಗ ಈ ಟೆಸ್ಟ್ ಹೇಗೆ ಮಾಡಬೇಕು ಅಂತ ಹೇಳಿದ ನಂತರ ನೀವು ಈ ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ ನ ಮೇಲೆ ಪಾಸ್ ಸಿಂಬಲ್ ಅಥವಾ ಫಾರ್ವರ್ಡ್ ಬ್ಯಾಕ್ವರ್ಡ್ ಸಿಂಬಲ್ ತರದ ಐಕಾನ್ಸ್ ಏನೂ ಇಲ್ಲದೆ ಕೇವಲ ಈ ಇಮೇಜ್ ಕಾಣಿಸೋ ತರ ಇಟ್ಕೊಳ್ಳಿ. ಇಲ್ಲ ವಿಡಿಯೋ ಮುಗಿದ ನಂತರ ಒಂದು ಪೇಪರ್ ಮೇಲೆ ಕಾಣಿಸೋ ತರ ಸ್ವಲ್ಪ ದೊಡ್ಡದಾಗಿ ಈ ಸಿಂಬಲ್ ನ ಬರೆದು ಟೆಸ್ಟ್ ಮಾಡಿ. ಮೊದಲಿಗೆ ನಿಮ್ಮ ಎಡಭಾಗದ ಕಣ್ಣನ್ನ ಕೈಯಿಂದ ಮುಚ್ಚಿ ಬಲಭಾಗದ ಕಣ್ಣನ್ನು ತೆಗೆದು ಈಗ ಫೋನ್ನ ಅಥವಾ ಬರೆದ ಐಕಾನ್ಗಳನ್ನು ನಿಮ್ಮ ಮುಖದ ಹತ್ತಿರಕ್ಕೆ ಇಟ್ಟುಕೊಂಡು ತೆರೆದ ಬಲಭಾಗದ ಕಣ್ಣಿನಿಂದ ಎಡಭಾಗದಲ್ಲಿ ಇರುವ ಚುಕ್ಕೆಯನ್ನ ನೋಡ್ತಾ ಇರಿ. ನೀವು ಎಡಭಾಗದ ಚುಕ್ಕಿಯನ್ನು ನೋಡುತ್ತಿದ್ದರೂ ಸರಿ ಬಲಭಾಗದ ಪ್ಲಸ್ ಸಿಂಬಲ್ ಇರೋದು ನಿಮಗೆ ಗೊತ್ತಾಗುತ್ತೆ. ಆದರೂ ಸರಿ ನೀವು ಚುಕ್ಕೆಯನ್ನು ನೋಡುತ್ತಾ ಸ್ಲೋ ಆಗಿ ಆ ಇಮೇಜ್ಗೆ ದೂರವಾಗಿ ಜರುಗಿ. ಹೀಗೆ ಈ ಇಮೇಜ್ನಿಂದ ದೂರಕ್ಕೆ ಹೋಗುತ್ತಿರುವ ಕ್ರಮದಲ್ಲಿ ಒಂದು ಪ್ಲೇಸ್ನಲ್ಲಿ ಬಲಭಾಗದಲ್ಲಿ ಇರುವ ಪ್ಲಸ್ ಸಿಂಬಲ್ ಮಾಯವಾಗಿ ಹೋಗುತ್ತೆ, ಕಾಣಿಸುವುದಿಲ್ಲ. ಅದು ಕರೆಕ್ಟ್ ಆಗಿ ನಮ್ಮ ಬ್ಲೈಂಡ್ ಸ್ಪಾಟ್. ಅಂದರೆ ಆ ಕ್ಷಣದಲ್ಲಿ ಆ ಪ್ಲಸ್ ಸಿಂಬಲ್ ಮೇಲೆ ಬಿದ್ದ ಲೈಟ್ ಅನ್ನೋದು ರಿಫ್ಲೆಕ್ಟ್ ಆಗಿ ನಮ್ಮ ಕಣ್ಣಿನಲ್ಲಿ ಸರಿಯಾಗಿ ಬ್ಲೈಂಡ್ ಸ್ಪಾಟ್ ನಲ್ಲಿ ಬಿತ್ತು ಅಂತ ಅರ್ಥ. ಸೊ ಅದಕ್ಕೆ ನಮಗೆ ಆ ಪ್ಲಸ್ ಸಿಂಬಲ್ ಕಾಣಿಸುವುದಿಲ್ಲ. ಅದೇ ವಿಧವಾಗಿ ಬಲಭಾಗದ ಕಣ್ಣನ್ನ ಮುಚ್ಚಿ ಎಡಗಣ್ಣನ್ನು ತೆಗೆದು ಬಲಭಾಗದಲ್ಲಿ ಇರುವ ಪ್ಲಸ್ ಸಿಂಬಲ್ ನ ನೋಡುತ್ತಾ ಫೋಟೋ.
ನಿಂದ ದೂರಕ್ಕೆ ಜರುಗಿದರೆ ಒಂದು ಟೈಮ್ನಲ್ಲಿ ಎಡಭಾಗದಲ್ಲಿ ಇರುವ ಚುಕ್ಕೆ ಕಾಣಿಸುವುದಿಲ್ಲ. ಸರಿಯಾಗಿ ಅದೇ ಸಮಯದಲ್ಲಿ ಚುಕ್ಕಿಯ ಮೇಲೆ ಬಿದ್ದ ಲೈಟ್ ಅನ್ನೋದು ನಮ್ಮ ಎಡಕಣ್ಣಿನ ಬ್ಲೈಂಡ್ ಸ್ಪಾಟ್ನ ಮೇಲೆ ಬಿತ್ತು ಅಂತ ಅರ್ಥ. ಅದಕ್ಕೆ ಆ ಚುಕ್ಕೆ ಕಾಣಲಿಲ್ಲ. ಆದರೆ ನಮಗೆ ಎರಡು ಕಣ್ಣುಗಳಿರುವುದರಿಂದ ಒಂದು ಕಣ್ಣಿನಲ್ಲಿ ಇರುವ ಬ್ಲೈಂಡ್ ಸ್ಪಾಟ್ನ ಮತ್ತೊಂದು ಕಣ್ಣು ಕವರ್ ಮಾಡ್ತು. ಆದ ಕಾರಣ ಎರಡು ಕಣ್ಣಿನಿಂದ ಬಂದ ಇನ್ಫಾರ್ಮೇಶನ್ನ ಸೇರಿಸಿ ಮಿಸ್ ಆದ ಇನ್ಫಾರ್ಮೇಶನ್ನ ನಮ್ಮ ಬ್ರೈನ್ ಫೀಲ್ ಮಾಡುತ್ತೆ. ಸೊ ಈ ವಿಧವಾಗಿ ನಮ್ಮ ಕಣ್ಣು ಮೆದುಳು ಎರಡು ಸೇರಿಕೊಂಡು ಕೆಲಸ ಮಾಡುವುದರಿಂದ ನಾವು ಕಣ್ಣಿನಿಂದ ನೋಡುವುದಕ್ಕೆ ಸಾಧ್ಯವಾಗುತ್ತಿದೆ. ಮತ್ತೆ ಇಂಥ ಸೆನ್ಸಿಟಿವ್ ಮತ್ತೆ ಕಾಂಪ್ಲೆಕ್ಸ್ ಪಾರ್ಟ್ ಆದ ಕಣ್ಣನ್ನ ಕಾಪಾಡುವುದಕ್ಕೆ ನೇಚರ್ ಮೊದಲಿಗೆನೆ ಎಲ್ಲಾ ಜಾಗೃತಿಗಳನ್ನ ಮೊದಲೇ ಮಾಡಿ ಇಟ್ಟಿದೆ. ಇಷ್ಟು ಸೆನ್ಸಿಟಿವ್ ಆದ ಕಣ್ಣಿಗೆ ಯಾವುದೇ ರೀತಿ ಏಟು ತೆಗಲದೆ ನಮ್ಮ ತಲೆಬುರುಡೆ ಮೂಳೆಗಳಿಂದ ಮಾಡಲ್ಪಟ್ಟ ಬೋನಿ ಆರ್ಬಿಟ್ನಲ್ಲಿ ಕಣ್ಣು ಇರುತ್ತೆ. ಅದರ ಸುತ್ತಲೂ ಪ್ರೊಟೆಕ್ಟಿವ್ ಫ್ಯಾಟ್ನಿಂದ ತುಂಬಿ ಇರುತ್ತೆ. ಯಾವುದೇ ತರದ ಗಾಯ ಆಗದೆ ನಮ್ಮ ತಲೆಯ ಬುರುಡೆ ಕಾಪಾಡುತ್ತಾ ಇರುತ್ತೆ. ಧೂಳು, ಬಿಸಿ ಮತ್ತು ಚಳಿ, ಎಲೆಕ್ಟ್ರಾನಿಕ್ ಡಿವೈಸ್ಗಳಿಂದ ಬರುವ ಬ್ಲೂ ಲೈಟ್ ಪೊಲ್ಯೂಷನ್ ಇವೆಲ್ಲವನ್ನ ನಮ್ಮ ಕಣ್ಣನ್ನ ನಿರಂತರವಾಗಿ ತೊಂದರೆ ಮಾಡುತ್ತಾ ಇರುತ್ತೆ. ಇದರಿಂದ ರಕ್ಷಣೆಗೋಸ್ಕರ ನಾವು ನಮ್ಮ ಕಣ್ಣಿನ ರಪ್ಪೆಯನ್ನು ಮುಚ್ಚುತ್ತಾ ತೆಗಿತಾ ಇರುತ್ತೇವೆ. ಹೀಗೆ ಬ್ಲಿಂಕ್ ಮಾಡಿದ್ದಾಗ ಕಣ್ಣಿನ ಮೇಲೆ ಇರುವಂತಹ ಧೂಳು ಕ್ಲೀನ್ ಆಗಿ ಬಿಡುತ್ತೆ. ಹಾಗೆ ನಮ್ಮ ಕಣ್ಣಿನಲ್ಲಿರುವ ಗ್ರಂಥಿಗಳಿಂದ ನಿರಂತರವಾಗಿ ಕೆಲವು ಕಣ್ಣೀರು ಬಿಡುಗಡೆ ಆಗ್ತಾ ಇರುತ್ತೆ. ಈ ಕಣ್ಣೀರು ಕಣ್ಣಿನ ಮೇಲೆ ಒಂದು ಪೊರೆಯ ರೀತಿ ಫಾರ್ಮ್ ಆಗುತ್ತೆ, ಲುಬ್ರಿಕೇಶನ್ ತರ ಇರುತ್ತೆ. ಹಾಗೆ ನಮ್ಮ ಕಣ್ಣೀರಿನಲ್ಲಿ ನ್ಯಾಚುರಲ್ ಆಗಿ ಡಿಸ್ಇನ್ಫೆಕ್ಟರ್ಸ್ ಇರುತ್ತೆ. ಇದು ಬ್ಯಾಕ್ಟೀರಿಯಾಗಳನ್ನ ಒಳಗೆ ಬರುವುದಕ್ಕೆ ಬಿಡುವುದಿಲ್ಲ. ಕಣ್ಣಿನ ಮೇಲೆ ಕಣ್ಣು ಬುಹಣಿಯ ಮೇಲಿಂದ ಬರುತ್ತಿರುವ ಬೆವರು ಕಣ್ಣಿನ ಒಳಗೆ ಹೋಗದಂತೆ ಪಕ್ಕಕ್ಕೆ ಹೋಗು ಹಾಗೆ ಮಾಡುತ್ತೆ. ಧೂಳು ಕಣ್ಣಿನ ಒಳಗೆ ಬೀಳದಂತೆ ನಮ್ಮ ಕಣ್ಣಿನ ರೆಪ್ಪೆಗಳು ನಮ್ಮ ಕಣ್ಣನ್ನು ಕಾಪಾಡುತ್ತಾ ಇರುತ್ತೆ. ಹೀಗೆ ಕಣ್ಣಿಗೆ ಕಂಪ್ಲೀಟ್ ಪ್ರೊಟೆಕ್ಷನ್ ಇರುತ್ತೆ. ಸರಿ, ಈಗ ನಮ್ಮಲ್ಲಿ ತುಂಬಾ ಜನರು ತೊಂದರೆ ಪಡುವ ಸಮಸ್ಯೆ ಐಸೈಟ್. ಅಸಲಿಗೆ ಈ ಐಸೈಟ್ ಏನಕ್ಕೆ ಬರುತ್ತೆ ಅನ್ನೋದನ್ನ ಈಗ ನೋಡೋಣ. ಹೊರಗಿನಿಂದ ಬಂದ ಲೈಟ್ ಅನ್ನೋದು ಮೊದಲಿಗೆ ಕಾರ್ನಿಯಾ, ನಂತರ ಲೆನ್ಸ್ನ ಮೂಲಕ ಪ್ರಯಾಣಿಸಿ ಕಣ್ಣಿನ ಹಿಂದೆ ಇರುವ ರೆಟಿನ ಮೇಲೆ ಫೋಕಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತೇ ಇದೆ. ಸರಿಯಾಗಿ ಲೈಟ್ ಅನ್ನುವುದು ಎಲ್ಲಿ ಫೋಕಸ್ ಆಗುತ್ತೋ ಆ ಪಾಯಿಂಟ್ನ ಫೋಕಲ್ ಪಾಯಿಂಟ್ ಅಂತ ಕರೆಯುತ್ತಾರೆ. ನಾರ್ಮಲ್ ಆಗಿ ಲೈಟ್ ಸರಿಯಾಗಿ ರೆಟಿನ ಮೇಲೆ ಬಿದ್ದು, ಅಂದ್ರೆ ಫೋಕಲ್ ಪಾಯಿಂಟ್ಗೆ ಕರೆಕ್ಟ್ ಆಗಿ ರೆಟಿನ ಮೇಲೆ ಬಿದ್ದು ಕ್ಲಿಯರ್ ಆಗಿ ಕಾಣಿಸುವುದಕ್ಕೆ ಈ ಲೆನ್ಸ್ ಯಾವಾಗಲೂ ಅದಕ್ಕೆ ಬೇಕಾದ ಹಾಗೆ ಅಡ್ಜಸ್ಟ್ ಆಗ್ತಾ ಇರುತ್ತೆ. ಆದರೆ ಕಾರ್ನಿಯಾ ಮತ್ತೆ ಲೆನ್ಸ್ನಲ್ಲಿ ಇರುವ ಇಂಪರ್ಫೆಕ್ಷನ್ ನಿಂದ ಕೆಲವು ಜನರಲ್ಲಿ ಲೈಟ್ ಹೆಚ್ಚಾಗಿ ರಿಫ್ರಾಕ್ಟ್ ಆಗುತ್ತೆ, ಹಾಗೆ ಕೆಲವು ಜನರಲ್ಲಿ ಕಡಿಮೆ ರಿಫ್ರಾಕ್ಟ್ ಆಗುತ್ತೆ. ಆಗ ಫೋಕಲ್ ಪಾಯಿಂಟ್ ಕರೆಕ್ಟ್ ಆಗಿ ಈ ರೆಟಿನ ಮೇಲೆ ಅಲ್ಲದೆ ರೆಟಿನಾಗೆ ಮುಂದೆ ಅಥವಾ ರೆಟಿನಾಗೆ ಹಿಂದಿನ ಭಾಗದಲ್ಲಿ ಏರ್ಪಡಾಗುತ್ತೆ. ಅದರಿಂದ ಕಣ್ಣು ಬ್ಲರ್ ಆಗಿ ಕಾಣಿಸುತ್ತೆ. ಕಲರ್ಸ್ ಮೂವ್ಮೆಂಟ್ಸ್ ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಆದರೆ ಕ್ಲಿಯರ್ ಆಗಿ ಕಾಣಿಸುವುದಿಲ್ಲ. ಒಂದು ವೇಳೆ ಈ ಫೋಕಲ್ ಪಾಯಿಂಟ್ ಅನ್ನೋದು ರೆಟಿನಕ್ಕಿಂತ ಮುಂದೆ ಇದ್ದರೆ ಅದನ್ನ ಮಯೋಪಿಯಾ ಅಂತ ಇಲ್ಲ, ಶಾರ್ಟ್ ಸೈಟೆಡ್ನೆಸ್, ನಿಯರ್ ಸೈಟೆಡ್ನೆಸ್ ಅಂತ ಕರೀತಾರೆ. ಇವರು ಹತ್ತಿರದಲ್ಲಿ ಇರೋದನ್ನ ನೋಡಬಲ್ಲರು, ದೂರದಲ್ಲಿ ಇರುವುದನ್ನು ನೋಡೋದಕ್ಕೆ ಆಗೋದಿಲ್ಲ. ಒಂದು ವೇಳೆ ಈ ಫೋಕಲ್ ಪಾಯಿಂಟ್ ರೆಟಿನಾದ ಹಿಂದಿನ ಭಾಗದಲ್ಲಿ ಬಿದ್ದರೆ ಅದನ್ನ ಹೈಪರೋಪಿಯಾ ಇಲ್ಲ, ಹೈಪರ್ ಮೆಟ್ರೋಪಿಯಾ ಇಲ್ಲ, ಲಾಂಗ್ ಸೈಟೆಡ್ನೆಸ್ ಫಾರ್ ಸೈಡ್ನೆಸ್ ಅಂತ ಕರೀತಾರೆ. ಇವರಿಗೆ ಹತ್ತಿರದಲ್ಲಿರುವ ವಸ್ತುಗಳು ಕಾಣಿಸುವುದಿಲ್ಲ, ಆದರೆ ದೂರದಲ್ಲಿ ಇರುವ ವಸ್ತುಗಳನ್ನು ಕ್ಲಿಯರ್ ಆಗಿ ಕಾಣಿಸುತ್ತವೆ. ಈ ಪ್ರಾಬ್ಲಮ್ ಅನ್ನು ನಾವು ಗ್ಲಾಸಸ್ನಿಂದ ಆಗಲಿ, ಕಾಂಟ್ಯಾಕ್ಟ್ ಲೆನ್ಸ್ನಿಂದ ಆಗಲಿ ಫಿಕ್ಸ್ ಮಾಡಬಹುದು, ಇಲ್ಲ ಲೇಸರ್ ಸರ್ಜರಿನಿಂದ ಫಿಕ್ಸ್ ಮಾಡಬಹುದು. ವಯಸ್ಸು ಹೆಚ್ಚಾದಾಗ ಕಣ್ಣಿನಲ್ಲಿರುವ ಫ್ಲೆಕ್ಸಿಬಿಲಿಟಿ ಕಡಿಮೆಯಾಗುತ್ತೆ. ಸೊ ಓಲ್ಡ್ ಏಜ್ನಲ್ಲಿ ಕಣ್ಣು ಕಾಣದೇ ಇರೋದು ಸಾಧಾರಣ ವಿಷಯ.
ಆದರೆ ಈ ದಿನಗಳಲ್ಲಿ ಕೆಲವು ಅಭ್ಯಾಸಗಳಿಂದ ಕಣ್ಣಿನ ದೃಷ್ಟಿ ಮಂದವಾಗುವುದು, ಕಣ್ಣಿಗೆ ಸಂಬಂಧಿತ ಕಾಯಿಲೆಗಳು ಬರೋದು ನಡೆಯುತ್ತೆ. ಉದಾಹರಣೆಗೆ ಹೆಚ್ಚಾಗಿ ಮೊಬೈಲ್, ಟಿವಿ, ಲ್ಯಾಪ್ಟಾಪ್ ಬಳಸುವುದು, ಸರಿಯಾಗಿ ನೀರು ಕುಡಿದೇ ಇರೋದು, ಪೋಷಕ ಆಹಾರ ಲೋಪ, ಸರಿಯಾಗಿ ನಿದ್ರೆ ಇಲ್ಲದೆ ಇರುವುದು, ಸ್ಮೋಕಿಂಗ್. ಈ ಕಾರಣದಿಂದ ಕಣ್ಣಿನ ದೃಷ್ಟಿ ಹಾಳಾಗುತ್ತೆ. ಆದ ಕಾರಣ ಈ ತರದ ಅಭ್ಯಾಸಗಳು ಇದ್ದರೆ ಈಗಲೇ ಬಿಟ್ಟು ಬಿಡಿ. ನಮಗೆ ಲಭಿಸಿದ ಅಮೂಲ್ಯವಾದ ಕಣ್ಣನ್ನ ಕಾಪಾಡಿಕೊಳ್ಳಿ. ಸೊ ಇದಾಗಿತ್ತು ಈ ಕಣ್ಣು ಹೇಗೆ ಕೆಲಸ ಮಾಡುತ್ತೆ ಅನ್ನುವ ಸಂಪೂರ್ಣ ವಿವರಣೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.